ಸರ್, ಸಮಸ್ಯೆ ಏನಾಗಿತ್ತು ಸಹಕಾರಿ ಸಂಘ?
ಇದು ಕೊಂಡವಾಡಿ ಹಾಲು ಉತ್ಪಾದಕರ ಸಹಕಾರ ಸಂಘದ್ದು ಪೇಮೆಂಟ್ ಮಾಡಿರಲಿಲ್ಲ. ಅಂದರೆ ಬಟವಾಡೆ, ಆ ಬಟವಾಡೆ ಕೊಡಬೇಕಾಗಿತ್ತು. ನಮ್ಮ ಏನು 15 ದಿವಸಕ್ಕೊಂದು ಸಾರಿ ನಮ್ಮ ಸೊಸೈಟಿಯಿಂದ ಪೇಮೆಂಟ್ ಮಾಡ್ತೀವಿ ರೈತರಿಗೆ. ಹಳ್ಳಿಗಳ ಕಡೆ ಎಲ್ಲ 1 ಲೀಟ್ರು, 2 ಲೀಟ್ರು, 3 ಲೀಟ್ರು ಹಾಕಿರೋ ಅಂಥವ್ರು ಅವ್ರಿಗೆಲ್ಲ 1,000, 2,000, 5,000ದ ಒಳಗಡೆ ಬರೋ ಅಂಥದ್ದು. ಸಾಕಷ್ಟು ಸಾರಿ ಇದನ್ನು ಬಂದು ಹೇಳಿದ್ವಿ. ನಾನು 14/7 14/7 25ನೇ ಇಸ್ವಿಲಿ 14/7ರಲ್ಲೇ ಒಂದು ಪತ್ರ ಕೊಟ್ಟಿದ್ದೀನಿ ARಗೆ. ಅದಾದಮೇಲೆ 4/8ರಲ್ಲಿ ಒಂದು ಪತ್ರ ಕೊಟ್ಟಿದ್ದೀವಿ. ಈ ಥರ ನೀವು ಅಡ್ಮಿನಿಸ್ಟ್ರೇಟರ್ ಹಾಕಿದ್ದೀರಾ, ಕೊಂಡವಾಡಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅಡ್ಮಿನಿಸ್ಟ್ರೇಟರ್ ಹಾಕಿದ್ದೀರಾ. ಆ ಅಡ್ಮಿನಿಸ್ಟ್ರೇಟರ್ ಹಾಕಿರೋದಕ್ಕೆ ಮಾನ್ಯ ಗೌರವ ಉಚ್ಚ ನ್ಯಾಯಾಲಯ ಅದಕ್ಕೆ ತಡೆಯಾಜ್ಞೆ ಕೊಟ್ಟಿದೆ, ಸ್ಟೇ ಕೊಟ್ಟಿದೆ. ಆ ಯಥಾಸ್ಥಿತಿ ಕಾಪಾಡಬೇಕು. ಅದಕ್ಕೋಸ್ಕರ ನೀವು ಬ್ಯಾಂಕಿಗೆ ಏನು ಡೈರೆಕ್ಷನ್ ಕೊಟ್ಟಿದ್ದೀರಾ ಪೇಮೆಂಟ್ ಮಾಡಬೇಡಿ ಅಂತಂದೇಳಿ ಅದಕ್ಕೊಂದು ಲೆಟ್ರ್ ಕಳಿಸಿ ಅಂತೇಳಿ ನಾನು ಪತ್ರನೂ ಬರೆದಿದ್ದೀನಿ. ಅದಕ್ಕೆ ಅವರು ಏನು ರೆಸ್ಪಾನ್ಸ್ ಮಾಡಲಿಲ್ಲ. ಅದಾದಮೇಲೆ ತಿರ್ಗಾ 4/8ರಲ್ಲಿ ಇನ್ನೊಂದು ಸಾರಿ DRಗೆ ಉಪನಿಬಂಧಕರಿಗೆ ಅವ್ರಿಗೂ ಸಹಕಾರಿ ಇಲಾಖೆ ಅವ್ರಿಗೂ ಒಂದು ಪತ್ರ ಕೊಟ್ವಿ. ಈ ಥರ ನಿಮ್ಮ ಯಾರವರು ಪೇಮೆಂಟು ಬ್ಯಾಂಕಿಗೆ ಪೇಮೆಂಟ್ ಕೊಡಿ ಅಂತ ಮಾಡ್ತಾ ಇಲ್ಲ, ಅದರಿಂದ ನೀವೇನೋ ಡೈರೆಕ್ಷನ್ ಕೊಡಿ ಸರ್ ನಿಮ್ಮ ಯಾರಿಗೆ ಅಂತ ಹೇಳಿದ್ವಿ. ಆಯಿತು, ನಾನು ಇವತ್ತು ಮಾಡಿಸ್ತೀನಿ, ನಾಳೆ ಮಾಡಿಸ್ತೀನಿ ಅಂತ ಬರೀ ಸಬು ಬೇಳ್ಕೊಂಡೇ ಬಂದರು, ಇವತ್ತು ನಾಳೆ ಇವತ್ತು ನಾಳೆ ಅಂತ. ಅದಾದಮೇಲೆ 10ನೇ ತಾರೀಕು ಇದು ನೋಡಿ ಇವ್ರು ಏನೋ ಮಾಡಲ್ಲ ಅಂತಂದೇಳಿ ಲೋಕಾಯುಕ್ತಕ್ಕೆ ಒಂದು ಕಂಪ್ಲೇಂಟ್ ಕೊಟ್ವಿ, ಈ ಥರ ಪೇಮೆಂಟ್ ಮಾಡ್ತಾ ಇಲ್ಲ, ಡೈರೆಕ್ಷನ್ ಕೊಡಿ ಅಂತ. ಪಾಪ ಅವರು ಲೋಕಾಯುಕ್ತ SP ಅವರು ನಮ್ಮ ಫಾರ್ಮಾಲಿಟೀಸ್ ಎಲ್ಲದೂ ಸ್ವಲ್ಪ ಲೇಟ್ ಆಗುತ್ತೆ ಕಂಪ್ಲೇಂಟ್ ಕೊಟ್ಟರೆ, ನಾನು ಹಿಂದೆ ರೈತನಾಗಿ ಹಾಲು ಹಾಕಿರೋದು ಅನುಭವ ನನಗೂ ಐತೆ, ಆ ನಂಬರ್ ಕೊಡಿ ಅವ್ರು ಯಾರ್ದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾತಾಡ್ತೀನಿ ಅಂತ ಪಾಪ ನಾವು ಅವ್ರ ಹತ್ರ ಅಳಲನ್ನು ತೋಡ್ಕೊಂಡಿದ್ದಕ್ಕೆ SP ಅವರೇ ನೇರವಾಗಿ ಮಾತಾಡಿರೋರು, ನಮ್ಮ assistant register Madhugiri assistant register ಅವ್ರಿಗೆ ನೇರವಾಗಿ ಮಾತಾಡಿ, ಇವ್ರು ಏನಾರ ಕೋರ್ಟಲ್ಲಿ ಐತೆ ಸರ್ ಹಂಗೆ ಹಿಂಗೆ ಅಂತಂದು ಹೇಳಿರೋ. ಅದಕ್ಕೆ ಅವರೂ ಹೇಳಿರೋ, ಹೂನಪ್ಪ ಕೋರ್ಟಲ್ಲಿ ಐತೆ, ಗೌರವ ಉಚ್ಚ ನ್ಯಾಯಾಲಯ ಏನು ಸ್ಟೇ ಕೊಟ್ಟಿದೆ ಅಷ್ಟೇ ಎಲ್ಲವರೆಗೂ ಕೊಟ್ಟಾಯ್ತು ಅಲ್ಲೇವರೆಗೇ ನೀನು ಆ ಡೇಟ್ ಹಾಕಿ ಮಾಡು, ಆಮೇಲೆ ಫರ್ದರ್ ಆದೇಶ ಏನು ಕೋರ್ಟಿಂದ ಏನು ಆದೇಶ ಬರುತ್ತೆ, ಮೊನ್ನೆ ಉಚ್ಚ ನ್ಯಾಯಾಲಯ ಗೌರವ ಉಚ್ಚ ನ್ಯಾಯಾಲಯದಿಂದ ಏನು ಬರುತ್ತೆ ಅದು ಆಗುತ್ತೆ, ನೀನು ಯಾಕೆ ರೈತರ ದುಡ್ಡು ತಡೆ ಹಿಡಿತೀಯ, ಪಾಪ ಅವ್ರು 1 ಲೀಟ್ರು 2 ಲೀಟ್ರು ಹಾಲು ಹಾಕಿ ಜೀವನ ಮಾಡೋ ಅಂಥವ್ರು ಅಂತೇಳಿ ನೇರವಾಗಿ ಅಂದ್ರೆ ಲೋಕಾಯುಕ್ತ SP ಅವರು ಇವ್ರಿಗೆ ಫೋನ್ ಮಾಡಿದ್ರು. ಆಯಿತು ಮಾಡ್ಕೊಡ್ತೀನಿ ಅಂತಂದು ಹೇಳಿದ್ರು. ಬಂದಾಗೆಲ್ಲ ಏನೋ ಒಂದು ಕಳಿಸೋದು. ಇವಾಗ ಇಲ್ಲಿ ಬಂದಾಗ ಸೆಕ್ರೆಟ್ರಿ ಅಂತ ಹೇಳಿದ್ರೆ ಅವ್ನು ಸೆಕ್ರೆಟ್ರಿ ಒಬ್ಬ ಬಂದರೆ ಅವ್ನಿಗೆ ಗೌರವನೇ ಕೊಡಲ್ಲ, ಅವ್ನಿಗೆ ಮಾತಾಡೋಕ್ಕೆ ಬಿಡಲ್ಲ, ಹೆಂಗೆ ಸಿಕ್ಕಿರಂಗೆ ಮಾತಾಡಿ ಕಳಿಸ್ತಾರಂತೆ ಅದನ್ನು. ಅದಕ್ಕೋಸ್ಕರ ಇವತ್ತು ರೈತರದ್ದು ನಾಳೆ ನೋಡಿ, ನಾಳೆ ಗೌರಿ ಹಬ್ಬ ಗಣೇಶನ ಹಬ್ಬ ಇದೆ, ಅವ್ರಿಗೆ ದುಡ್ಡಿನ ಅವಶ್ಯಕತೆ ಇದೆ. ಈಗ ಇಲ್ಲಿ ಪಟ್ಟಣದಾಗಿರೋರ್ಗೆ ಅಂದರೆ ಯಾವುದೋ ದುಡ್ಡು ಬರುತ್ತೆ, ಹೆಂಗೋ ಬರುತ್ತೆ. ಹಳ್ಳಿಗಳ ಕಡೆ ಇದನ್ನೇ ಜೀವನ ಮಾಡೋದು, ಇದನ್ನೇ ನಂಬ್ಕೊಂಡಿರೋ ಅಂಥವ್ರು. ಅವ್ರಿಗೆ ಹಬ್ಬ ಬಂದಾಗ್ಲೂ ಅವ್ರಿಗೆ ನಾವು ಬಟವಾಡೆ ಕೊಡಲಿಲ್ಲ ಅಂದ್ರೆ ಅವ್ರಿಗೆ ನೋವು ಎಷ್ಟಾಗುತ್ತೆ. ಜೊತೆಗೆ ಯಾರು ಏನು ಫ್ರೀ ಕೊಡ ಅಂಥದ್ದಲ್ಲ, ಅವ್ರ ದುಡ್ಡು, ಇವಾಗ ರೈತರು ಹಾಲು ಹಾಕಿರೋ ದುಡ್ಡು ಅವ್ರ ದುಡ್ಡು ಅವ್ರಿಗೆ ಕೊಡೋಕ್ಕೆ ಇಷ್ಟೊಂದೆಲ್ಲ ತಡೆ ಹಿಡಿದು ಇದರಲ್ಲೇ ಮಧ್ಯದಲ್ಲೆಲ್ಲ ರಾಜಕೀಯಗಳನ್ನೆಲ್ಲ ನಾವು ಬೆರೆಸ್ಕೊಂಡು ಇವರು ತಡೆ ಹಿಡಿದಿರು. ಅದಕ್ಕೋಸ್ಕರ ಇವತ್ತು ಬೆಳಗ್ಗೆ ಸಾಯಂಕಾಲ ಬಂದು ನಮ್ಮ ಸೆಕ್ರೆಟ್ರಿ ಗಲಾಟೆ ಮಾಡೋರು, ನಮಗೂ ಎಲ್ಲನೂ ಫೋನ್ಗಳು ಮಾಡೋರು, ಈ ಥರ ನಮಗೆ ಪೇಮೆಂಟ್ ಆಗಿಲ್ಲ, ಪೇಮೆಂಟ್ ಆಗಿಲ್ಲ, ಪೇಮೆಂಟ್ ಮಾಡಿಸಿ ಸರ್ ಅಂತಂದು. ಅದಕ್ಕೆ ನಾನು ಇವ್ರಿಗೆ ಹೇಳಿ ಹೇಳಿ ಸಾಕಾಗಿತ್ತು. ನಾನು ಏನೇ ಮಾಡಿರೋ ನಮ್ಮ ರೈತರಿಗೆ ಅರ್ಥ ಆಗಲ್ಲ.
ಇವರೇ ಏನೋ ಇದು ಮಾಡ್ತಾವ್ರೆ ಅಂತ ಅರ್ಧ ತಿಳ್ಕೊಳ್ತಾರೆ ಅಂತೇಳಿ ಇವತ್ತೆಲ್ಲ ಬರ್ರಪ್ಪ, ನಾನು ಬರ್ತೀನಿ, ಯಾರ ಹತ್ರ ಹೋಗೋಣ, ಅಲ್ಲೇನೇನೆ ಕೇಳೋಣ, ನಾವು ಏನೇನು ಮಾಡಿದ್ದೀವಿ ಅಂತೇಳಿ ಬಂದ್ವಿ. ಎಲ್ಲ ರೈತರು ಪಾಪ ಎಲ್ಲ ಬಂದರು. ಬಂದು ಕೇಳ್ಕೊಂಡಿದ್ದಕ್ಕೆ ಅರವಡೆ ಆಗ್ಬಿಟ್ಟು 2.5 ತಿಂಗಳದ್ದಾಗಬೇಕಾಗಿತ್ತು. ಹಿಂದೆ ನಮ್ಮ ಹತ್ರ ದುಡ್ಡಿತ್ತು, ಅದಕ್ಕೆ ಅದನ್ನು ಪೇಮೆಂಟ್ ಮಾಡಿಬಿಟ್ವಿ ನಾವು. 2 ಪೇಮೆಂಟ್ ಮಾಡಿದ್ವಿ. ಇವಾಗ ಇನ್ನೊಂದು 3 ಪೇಮೆಂಟ್ ಮಾಡಬೇಕು. 15 ದಿವ್ಸಕ್ಕೊಂದು ಪೇಮೆಂಟ್ ಮಾಡ್ತೀವಿ. ಒಂದು ಪೇಮೆಂಟು 4.75, 5 ಲಕ್ಷ, 5.5 ಲಕ್ಷದವರೆಗೂ ಒಂದೊಂದು ಪೇಮೆಂಟ್ ಬರುತ್ತೆ. ಈಗ 2 ಪೇಮೆಂಟಾಗಿ ಕೊಡಬೇಕು ಅಂದ್ರೆ ಒಂದು 11 ಲಕ್ಷ ಆಗುತ್ತೆ. ದುಡ್ಡಿದೆ ನಮ್ಮ ಹತ್ರ, ದುಡ್ಡಿದೆ, ದುಡ್ಡಿಗೇನು ಕೊರತೆ ಇಲ್ಲ.
ಹ್ಞೂ
ಆದರೆ ಕೊಡೋಕ್ಕೆ ರೈತರು ದುಡ್ಡು ರೈತರು ಕೊಡೋಕ್ಕೆ ಈ ಥರ ಅಡೆತಡೆಗಳು ತಂದು ಸಣ್ಣ ಪುಟ್ಟ ಬೇಕಿಲ್ದಿದ್ದನ್ನೆಲ್ಲ ನೆಪ ಒಡ್ಕೊಂಡು ಇಲ್ಲಿವರೆಗೂ ಸಹ ಇವರು ಸತಾಯಿಸ್ತಾ ಇರೋದು.
ಸರ್, ಯಾವ ಕಾರಣಕ್ಕೆ ಪೇಮೆಂಟ್ ನಿಂತಿತ್ತು ಸರ್ ಇಷ್ಟು ದಿವಸ?
ಸೊ ಪೇಮೆಂಟ್ ಯಾವ ಕಾರಣಕ್ಕೆ ಅಂತಂದರೆ ಬೇಕು ಅಂತಾನೆ ರಾಜಕಾರಣ
ಹಾಂ ಹಾಂ.
ಅವ್ರಿಗೇನು ಡೈರೆಕ್ಷನ್ ಐತೋ
ಅಲ್ಲ, ರೈತರೇ ದೇಶದ ಬೆನ್ನೆಲುಬು, ಇಂಥವ್ರಿಗೆ ಇಷ್ಟು ತೊಂದರೆ ಆಗ್ತಿದೆ.
ಅಲ್ಲ. ಅವರು ಆ ರೈತರ ಪರಿಸ್ಥಿತಿ ಕಷ್ಟ ಸುಖ ಎಲ್ಲ ತಿಳ್ಕೊಂಡಿರೋರಾಗಿದ್ರೆ ಈ ಕಷ್ಟ ಕೊಡ್ತಾನೆ ಇರಲಿಲ್ಲ. ಮನೆ SP ಅವ್ರು ಹೇಳಿದ್ರು, ಅವ್ರ ರೈತರ ಕಷ್ಟ ನನಗೂ ನಿನಗೂ ಗೊತ್ತಾಗಲ್ಲ, ನಿನಗೆ ಭಗವಂತಂಗೆ ಮೇಲಿರೋನ್ಗೆ ಒಬ್ಬನಿಗೆ ಗೊತ್ತಾಗೋದು ಅವ್ರ ಕಷ್ಟ, ಅವ್ರಿಗೆ ತೊಂದರೆ ಮಾಡಬೇಡ ಅಂತಂದು ಹೇಳ್ಬಿಟ್ಟು ನೇರವಾಗಿ ಹೇಳಿರೋ ಅವರು ನಮ್ಮ ಅಳನನ್ನು ಅವ್ರ ಹತ್ರ ಹೋಗಿ ತೋಡ್ಕೊಂಡಾಗ. ಆದರೂ ಇವರು ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದರೆ ಏನು ಮಾಡೋದು?
ಸರ್, ಕೊನೆಯದಾಗಿ ಈಗ ನಿಮಗೆ ಅಧಿಕಾರಿಯವರು ಏನು ಹೇಳಿದ್ದಾರೆ ರೈತರಿಗೆ?
ಆ ರೈತರಿಗೆ ಅದೇ ನಾನು ಲೆಟ್ರ್ ಕೊಡ್ತೀನಿ, ಸರ್ಕಾರದ ಆದೇಶದ ಮೇಲೆ ಲೆಟ್ರ್ ಕೊಡ್ತೀನಿ, ಬ್ಯಾಂಕಿಗೆ ಹೋಗಿ ಪೇಮೆಂಟ್ ಮಾಡ್ಕೊಳ್ಳಿ ಅಂತಂದು ಹೇಳಿದ್ದಾರೆ. ಇವಾಗ ಒಂದು ಲೆಟ್ರ್ ಕೊಟ್ಟಿದ್ದಾರೆ. ಅದನ್ನು ಕ್ಲಿಯರಾಗಿ ಒಂದು ಲೈನಲ್ಲೇ ಕೊಡ್ಬೋದಾಗಿತ್ತು. ಅಡ್ಗೋಡೆ ಮೇಲೆ ದೀಪ ಇಕ್ದಂಗೆ ಮಾಡವ್ರೆ, ಒಂದು ಲೈನಲ್ಲೇ ಕೊಡ್ಬೋದಾಗಿತ್ತು. ಈ ಥರ ಹಿಂಗೆ ಆಡಳಿತಾಧಿಕಾರಿ ನಾವು ಹಾಕಿದ್ವಿ ನಾವು ಆಡಳಿತಾಧಿಕಾರಿ ಹಾಕಿರೋದಕ್ಕೆ ಮಾನ್ಯ ಗೌರವ ಉಚ್ಚ ನ್ಯಾಯಾಲಯ ಅಷ್ಟೇ ತಡೆಯಾಜ್ಞೆ ಕೊಟ್ಟೈತೆ. ನೀವು ಅದು ತಡೆಯಾಜ್ಞೆ ಕೊಟ್ಟಿರೋದ್ರಿಂದ ಅವ್ರಿಗೆ ಹಣ ಬಟವಾಡೆ ಮಾಡಿ ಅಂತ ಕೊಟ್ಟಿದ್ರೆ, 3 ಲೈನ್ ಕೊಟ್ಟಿದ್ರೆ ವೆರಿ ಕ್ಲಿಯರ್ ಇರೋದು. ಮುಂದಿನ ಆದೇಶ ಇದಕ್ಕೆ ಅಂತ ಕೊಟ್ಟವ್ರು ಅವರು ಕಾನೂನಿಗೆ ಸರಿ ತಡೆಯಾಜ್ಞೆ ಕೊಟ್ಟಿದೆ ಅಂತಂದು ಅವ್ರಿಗೆ ಅವ್ರು ಅರ್ಥ ಮಾಡ್ಕೋಬೇಕಲ್ಲ, ಅವರು ವ್ಯವಸ್ಥಾಪಕರು ಬೇಲೆದವರು ಅರ್ಥ ಮಾಡ್ಕೊಂಡು ಕೊಟ್ಟರೆ ನೋಡೋಣ ಏನಾಗುತ್ತೆ ಅಂತ ನಾನೇ ಹೋಗ್ತೀನಿ ಅಲ್ಲಿ.
ಸತತ 1.5 ತಿಂಗಳಿಂದ ರೈತರ ಪರ ಹೋರಾಟಕ್ಕೆ ಈ ದಿನ ನಿಮಗೆ ನ್ಯಾಯ ಸಿಕ್ಕಿದೆಯಾ?
ಇನ್ನೂ ನ್ಯಾಯ ಸಿಕ್ಕಿಲ್ಲ. ಅಲ್ಲಿ ಹೋಗಿ ಬ್ಯಾಂಕಲ್ಲಿ ಹೋಗಿ ಪೇಮೆಂಟ್ ಆದರೆ ನ್ಯಾಯ ಸಿಕ್ತು ಅಂತ, ಪೇಮೆಂಟ್ ಆಗಿಲ್ಲ ಅಂದರೆ ತಿರ್ಗಾ ಸಬು ಬೀಳ್ತಾವ್ರೆ ಅಂತಲೇ ಅರ್ಥ.
ಸರ್, ಕೊನೆಯದಾಗಿ ನೀವು ಏನು ಹೇಳೋಕ್ಕೆ ಇಚ್ಛಪಡ್ತೀರಾ?
ಇದೇ ನೋಡಿ ರಾಜಕಾರಣ, ಇದು ಈ ರಾಜಕಾರಣದಿಂದನೇ ಇವೆಲ್ಲ ಸುತ್ಕೊಂತಾ ಇರೋದು. ಇಲ್ಲಿ ನಮ್ಮ ತಾಲೂಕಲ್ಲಿ ಏನಾಗೈತೆ, ಅಧಿಕಾರಿಗಳು ಒಂದು ಸೈಡ್ ಆಗೋಗ್ಬಿಟ್ಟವ್ರೆ. ಇಲ್ಲಿ ಆಪೋಸಿಷನ್ ಪಾರ್ಟಿ ಐತೋ ಇಲ್ವೋ ಅನ್ನೋ ಮಟ್ಟಕ್ಕೆ ಅವ್ರ ಅಧಿಕಾರಿಗಳಾಗವ್ರೆ. ಯಾವಾಗ್ಲೂ ಹೇಳೋರು ಕೇಳೋರು ಇದ್ದಾಗ ಅವ್ರಿಗೂ ಸ್ವಲ್ಪ ಇಷ್ಟೋ ಅಷ್ಟು ಅಧಿಕಾರಿಗಳಿಗೆ ಭಯ ಇರುತ್ತೆ. ಯಾರು ಹೇಳೋರು ಕೇಳೋರು ಇಲ್ಲ ಅಂದರೆ ಒಂದು ಸೈಡ್, ಯಾರು ಅಧಿಕಾರ ಮಾಡ್ತಾರೋ ಅಧಿಕಾರದ ಪರ ಇರ್ತಾರೆ. ಏನು ನಮ್ಗೇನು ಯಾರ್ದು ಏನು ಅಡೆತಡೆ ಇಲ್ಲ ಬಿಡಿ ಅಂತಂದೇಳಿ ನಮ್ಮ ತಾಲೂಕಿನ ಪರಿಸ್ಥಿತಿ ಅದಾಗ್ಬಿಟ್ಟಿದೆ ಇವತ್ತು.
ಈಗ ಬೇರೆ ಫೋನ್ ಮಾಡಿ ಸರ್, ಮಾತಾಡ್ತೀನಿ ಸರ್.
ಮಾತಾಡ್ಬೇಡಿ, ಹೆಂಗಸರ ಮಾತಾಡ.
ಬೇಕು ಅಂತ ಮಾಡ್ತಿರಲ್ಲ. ಈಗ ಹೈಕೋರ್ಟ್ ಆದೇಶನ ಧಿಕ್ಕರಿಸ್ತಾರೆ.
ಈಗ ನಮ್ಗೆ ಒಳ್ಳೇದ್ ಮಾಡ್ಬೇಕು ಎಂಬ ಉದ್ದೇಶ ಇದ್ರೆ ನೀವು ಇವತ್ತೇ ಸಾಲ ಮಾಡ್ಬೇಕು.
ನೋಡಪ್ಪ, ಸರ್ಕಾರಗಳೇ ಹೆದರ್ತವೆ ಹೈಕೋರ್ಟ್ ಆದೇಶಗಳು ಅಂತಂದ್ರೆ ಇವ್ರು ಹೈಕೋರ್ಟ್ ಆದೇಶನೇ ಧಿಕ್ಕರಿಸ್ತಾರೆ.
ಆಯ್ತು ಸರ್, ಈಗ ನೀವು ಮನ್ಸಿಗೆ ಬಂದಂಗೆ ಏನೋ ಹೇಳ್ತೀರಾ ಅಲ್ಲ, ನೀವು ಹೈಕೋರ್ಟ್ ಆದೇಶ ನೀವು ಧಿಕ್ಕರಿಸ್ತಾ ಇದ್ದೀರಾ ಅದು ಈಗ ಹೌದು, ಈಗ ಅಡ್ಮಿನಿಸ್ಟ್ರೇಟರ್ ಚಾರ್ಜ್ ತಗೊಂಡಿದ್ರೆ ತಗೊಂಡಿಲ್ಲ ಅಂತ ನೀವು ಹಾಕಿದ್ದೀರಲ್ಲ, ನೀವು ಅದು ಧಿಕ್ಕರಿಸ್ದಂಗೆ ತಾನೆ ನೀವು.
ಮನ್ಸಿಗೆ ಬಂದಂಗೆಲ್ಲ ಇರೋದೇ ಮಾತಾಡ್ತಾ ಇರೋದು. ನಾನ್ ಧಿಕ್ಕರಿಸಿಲ್ಲ ನಾನು. ಈಗ ಅಡ್ಮಿನಿಸ್ಟ್ರೇಟಿವ್ ಹಾಕಿದ್ದೀನಿ ಅಂತ ನೀವು.
ಅದೇ ಅಲ್ಲ ಅಲ್ಲಲ್ಲ ಅದನ್ನ ನೀವು ಇದ್ ಮಾಡ್ಬೇಕಲ್ವಾ ಗೌರ್ಮೆಂಟ್ ಆದೇಶನ?
ನೀನ್ ಅಡ್ಮಿನಿಸ್ಟ್ರೇಟರ್ ಹಾಕ, ನೀನ್ ಯಾರು?
ಈಗ
ಆಗಿರ್ಲಿ, 5 ವರ್ಷ ಅವಧಿ ಎಲೆಕ್ಟೆಡ್ ಬಾಡಿಗೆ ದುಡ್ಡು ಹೆಂಗ್ ಕಟ್ತೆ?
ಅದು ಸ್ವಂತ ತಾನೇ, ಈಗ ಸ್ವಂತ ವಿಚಾರ ಮಾತಾಡ್ತೀನಿ ಈಗ.
ನೀನ್ ಹೆಂಗ್ ಕಟ್ತೆ ಫಸ್ಟು?
ಕೂತ್ಕೊಳ್ರಿ, ನಾನು ಅವ್ರ ಹತ್ರ ಮಾತಾಡ್ತಾ ಇದ್ದೀನಿ.
5 ವರ್ಷ ಅವಧಿ ಇದೆ ಒಂದು ಬಾಡಿಗೆ.
ಅಲ್ಲ, ಯಾರ್ಯಾರೋ ಅವ್ರ ಹತ್ರ ಮಾತಾಡ್ತಾ ಇದ್ದೀನಿ ಅಂದ್ರೆ ನೀವು ಮಾತಾಡ್ರಿ.
ಅವ್ರ ಹತ್ರ ಅಲ್ಲ, ನಾವು ರೈತರು ಅಲ್ಲಿ ಹಾಲಾಕೋರು, ನಾವು ಶೇರ್ ಹೋಲ್ಡರು.
ಅಲ್ಲ, ನೀವು ಮಾತಾಡಿ.
ಅವರು ರಾಜಕೀಯ ಕೆಲಸ ನಮಗ್ ಬೇಡ, ನಮಗ್ ಬಟವಾಡಿ ಕೊಡು.
ನಾವು ಅದನ್ನ ಮಾತಾಡ್ತಿಲ್ಲಮ್ಮ, ನಾವು ಇದ್ರದ್ದೇನೆ ಇವಾಗ ನಾವು ಹೈಯರ್ ಅಥಾರಿಟಿಗೆ ಫೋನ್ ಹಾಕಿದ್ದೀನಿ, ಅವ್ರು ಡೈರೆಕ್ಷನ್ ಬಂದ್ರೆ ಮಾತಾಡಿ.
ಅಲ್ಲ, ನಮಗ್ ಬಟವಾಡಿ ಬೇಕು.
ಆಯ್ತಮ್ಮ, ಆಯ್ತು, ಕೂತ್ಕೊಳ್ತಾ
ಮೂರ್ ಮೂರ್ ಬಟವಾಡಿ ಕೊಟ್ರು ನೀವು ಬಟವಾಡಿ ಕೊಡಂಗಿದ್ದೀರಲ್ಲ.
20 ದಿನ ಅಂತ ಹೇಳಲಿಲ್ಲಮ್ಮ ನಾನು, 20 ದಿನ ಅಂತ ಹೇಳಲಿಲ್ಲಮ್ಮ ನಾನು.
ನಾವ್ ಏನಕ್ಕೆ ಹಾಲು ಹಾಕೋದು?
ಏನ್ ಸರ್ ಅಧ್ಯಕ್ಷರೇ, ನಿಮ್ಮ ಇದು ಅವಧಿ ನಿಮ್ಮ.
ಸುಮ್ಮನೆ ಮಾತಾಡಬಾರ್ದು, ಸಮಾಧಾನವಾಗಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನಾನು ಬಂದಿರೋದು 20 ದಿನ ಆದೇಶ ಬರ್ತಿರೋದು.